ಬಿಂಡಿಗ ಶ್ರೀ ದೇವಿರಮ್ಮ ದೇವಾಲಯದ ವಾರ್ಷಿಕ ಜಾತ್ರಾ ಮಹೋತ್ಸವವು ಅಕ್ಟೋಬರ್ ಹತ್ತೊಂಬತ್ತರಿಂದ ಇಪ್ಪತ್ಮೂರರವರೆಗೆ ನಡೆಯಲಿದೆ ಎಂದು ಶ್ರೀ ದೇವಿರಮ್ಮ ಅಭಿವೃದ್ಧಿ ಟ್ರಸ್ಟ್ ಅಧ್ಯಕ್ಷರಾದ ಕುಲಶೇಖರ್ ತಿಳಿಸಿದರು.
ಹತ್ತೊಂಬತ್ತು ಹತ್ತು ಇಪ್ಪತ್ತೈದಕ್ಕೆ ನಾವು ಭಾನುವಾರ ಬೆಳಿಗ್ಗೆ ಅಲ್ಲಿ ಬೆಳಿಗ್ಗೆ ಏಳು ಗಂಟೆಗೆ ಪೂಜೆಗಳು ಶುರುವಾಗುತ್ತೆ. ಅಭಿಷೇಕಗಳು, ಇತರೆ ಪೂಜೆಗಳು ಶುರುವಾಗುತ್ತೆ. ಒಂಬತ್ತು ಗಂಟೆಯಿಂದ ದರ್ಶನಕ್ಕೆ ಅಂತ ಅಂದ್ಕೊಂಡಿದ್ವಿ. ಅಷ್ಟೊತ್ತಿಗೆ ಬೇಗನೆ ಪೂಜೆ ಆದರೆ ಬೇಗನೆ ದರ್ಶನಕ್ಕೆ ಅವಕಾಶ ಮಾಡ್ತಾ ಇರ್ತೀವಿ ನಾವು. ಆಮೇಲೆ ಸಂಜೆ ಐದು ಗಂಟೆ ತನಕ ಪೂಜೆ, ಅದು ದರ್ಶನಕ್ಕೆ ಅವಕಾಶ ಇರುತ್ತೆ.
ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಗಿರಿ ಪ್ರದೇಶದಲ್ಲಿ ಅಧಿಕ ಮಳೆಯಾಗುತ್ತಿರುವುದರಿಂದ ಹಾಗೂ ಜಾರುವ ಸಂಭವ ಇರುವ ಕಾರಣ ಭಕ್ತರ ಸುರಕ್ಷತೆಯ ದೃಷ್ಟಿಯಿಂದ ಭಕ್ತಾದಿಗಳಿಗೆ ರಾತ್ರಿ ಬೆಟ್ಟ ಹತ್ತುವುದಕ್ಕೆ ಅವಕಾಶವಿಲ್ಲ. ಹತ್ತೊಂಬತ್ತರ ಬೆಳಗ್ಗೆ ಒಂಬತ್ತು ಗಂಟೆಯಿಂದ ಸಂಜೆ ಐದು ಗಂಟೆಯವರೆಗೆ, ಇಪ್ಪತ್ತರ ಬೆಳಗ್ಗೆ ಎಂಟು ಗಂಟೆಯಿಂದ ಮಧ್ಯಾಹ್ನ ಮೂರು ಗಂಟೆಯವರೆಗೆ ಮಾತ್ರ ಗಿರಿ ದೇವಿರಮ್ಮನವರ ದರ್ಶನಕ್ಕೆ ಅವಕಾಶ ಕಲ್ಪಿಸಲಾಗಿದೆ ಎಂದು ಹೇಳಿದರು.
ಬಂದಂಥ ಭಕ್ತರಿಗೆ ಆಮೇಲೆ ಕತ್ಲೆ ಆದಮೇಲೆ ಏನಾಗುತ್ತೆ ಇದೆ ಅಂದರೆ, ದಿನಾ ಸಂಜೆ ಈ ಇತ್ತೀಚಿನ ದಿನಗಳಲ್ಲಿ ದಿನಾ ರಾತ್ರಿ ಹತ್ತು ಹನ್ನೊಂದು ಗಂಟೆಗೆ ಮಳೆ ಶುರುವಾಗ್ತದೆ. ನಿನ್ನೆ ರಾತ್ರಿನೂ ಕೂಡ ಒಂದು ಹನ್ನೊಂದು ಹನ್ನೊಂದು ಹನ್ನೆರಡು ಗಂಟೆಗೆ ಮಳೆ ಶುರುವಾಗಿದ್ದು, ಗುಡುಗು ಮಿಂಚು ತುಂಬಾನೇ ಜೋರು ಮಳೆ ಇತ್ತು ರಾತ್ರಿನೂ ಕೂಡ. ಹೀಗೆ ಆಮೇಲೆ ಈಗ ಹದಿನೆಂಟನೇ ತಾರೀಕಿಂತ ಇನ್ನೂ ಅತಿ ಮಳೆ ತೋರಿಸ್ತಾ ಇರೋದ್ರಿಂದ ನಾವು ರಾತ್ರಿ ಆದಷ್ಟು ಹತ್ತೋದನ್ನ ರಾತ್ರಿಯಿಂದ ಬೆಳಗ್ಗೆ ಒಂದು ಏಳು ಗಂಟೆ ತನಕ ಹತ್ತೋದನ್ನ ಬೇಡ ಅಂತೇಳಿ ನಾವು ಜಿಲ್ಲಾಡಳಿತಕ್ಕೆ ಮನವರಿಕೆ ಮಾಡಿಕೊಟ್ಟು, ಅವರು ಫಸ್ಟು ಕಷ್ಟ ಆಗುತ್ತೆ ಹಂಗೆ ಹಿಂಗೆ ಅಂದರು. ಆದರೆ ಆಗ ಅದನ್ನ ಮುನ್ನೆಚ್ಚರಿಕೆಯಿಂದ ಏನಾದರೂ ಜಾರ್ಕೆ, ತುಂಬ ಜಾರ್ಕೆ ಇದೆ, ನೀವೆಲ್ಲ ನೀವೆಲ್ಲ ನೋಡ್ದಂಗೆನೆ ಅಲ್ಲೇನು ಯಾವುದೇ ಥರದ್ದೊಂದು ಏನಾದರೂ ಜಾರ್ಕೆಗೆ ಅದಕ್ಕೆ ಕೆಲವು ಕಡೆ ಮಾತ್ರ ರೈಲಿಂಗ್ಸ್ ಇದೆ ಅಷ್ಟೇ, ಎಲ್ಲ ಕಡೆ ರೈಲಿಂಗ್ಸ್ ಇಲ್ಲ. ಏನಾದರೂ ಪ್ರಾಬ್ಲಮ್ ಆದಾಗ ಒಂದು ಕೆಟ್ಟ ಹೆಸರು ಬರಬಾರ್ದು, ನಮ್ಮ ದೇವಸ್ಥಾನಕ್ಕೆ ಕೆಟ್ಟ ಹೆಸರು ಬರಬಾರ್ದು, ಊರಿಗೆ ಮತ್ತು ನಮ್ಮ ಇಡೀ ಜಿಲ್ಲಾ ಜಿಲ್ಲಾಡಳಿತದಿಂದ ಹಿಡಿದು ನಮಗೂ ಕೂಡ ಎಲ್ಲ ಚಿಕ್ಕಮಗಳೂರಿಗೇನೆ ಒಂದು ಕೆಟ್ಟ ಹೆಸರು ಬಂದ್ಬಿಡುತ್ತೆ. ಈಗ ಬೇರೆ ಕಡೆ ಎಲ್ಲ ಆಗ್ತಿರೋದು ನೋಡಿದ್ರೆ ನಾವು ಆ ಆ ನೂಕು ನೂಕಲು ಕಾಲು ತುಳಿತಾ ಇಲ್ಲ ಬೇಡ ಅಂತೇಳಿ ರಾತ್ರಿ ಟೈಮ್ ಬೇಡ ಅಂತೇಳಿ ನಾವು ಇದು ಮಾಡ್ತೇವೆ. ಬೆಳಗ್ಗೆ ಮತ್ತೆ ಏಳು ಗಂಟೆಗೆ, ಏನು ಇಪ್ಪತ್ತನೇ ತಾರೀಕು ಏಳು ಗಂಟೆಗೆ ಸೋಮವಾರ ದರ್ಶನಕ್ಕೆ ಅವಕಾಶನ ಮಾಡಿಕೊಡ್ತಾ ಇದ್ದೀವಿ. ಏಳು ಗಂಟೆಯಿಂದ ಮಧ್ಯಾಹ್ನ ಮೂರು ಗಂಟೆ ತನಕ. ಯಾಕೆಂದ್ರೆ ಮೂರು ಗಂಟೆ ಮೇಲೆ ನಮಗೆ ಅಲ್ಲಿ ಗ್ರಾಮಸ್ಥರದ್ದೇ ಕೆಲವೇ ಕೆಲವೇ ಮನೆಯವರಿದ್ದು ಒಂದು ಪೂಜೆ ಮಾಡೋ ಅಂಥದ್ದೊಂದಿರುತ್ತೆ ಜ್ಯೋತಿ ಬೆಳಗ್ಸೋಕ್ಕೋಸ್ಕರ. ಆ ಅವಕಾಶಕ್ಕೋಸ್ಕರ ಮಧ್ಯಾಹ್ನ ಮೂರು ಗಂಟೆಗೆ ನಾವು ದರ್ಶನನ ನಿಲ್ಲಿಸ್ತಾ ಇರ್ತೀವಿ. ಪ್ರತಿ ವರ್ಷನೂ ಅಷ್ಟೇಕೆನೆ, ಈ ವರ್ಷನೂ ಕೂಡ ಮಧ್ಯಾಹ್ನ ಮೂರು ಗಂಟೆಗೆ ಅದನ್ನ ನಿಲ್ಲಿಸ್ತಾ ಇದ್ದೀವಿ. ಆ, ಅದು ಗಿರಿ ಹತ್ತ ಕಾರ್ಯಕ್ರಮದ್ದು ಈ ಎರಡು ದಿನದ್ದು ಹೀಗಿದೆ. ಮತ್ತೆ ಪ್ರತಿ ವರ್ಷ ಏನು ಅಂದ್ರೆ ಅದೇ ದಿನ ಸಂಜೆ ಏಳು ಗಂಟೆಗೆ ಏನು ದೀಪ ಬೆಳಗೋದಿದೆಯಾ ಅದು ದೇವಸ್ಥಾನ ಗಿರಿ ಮೇಲೆ, ಅದು ಯಥಾಸ್ಥಿತಿ ಹಂಗೆ ಪ್ರತಿ ವರ್ಷದಂತೆಯೂ ಈ ವರ್ಷನೂ ಕೂಡ ಅದೇ ದಿನ ಅದೇ ಸಮಯಕ್ಕೆ ಏಳು ಗಂಟೆಗೆನೆ ದೀಪವನ್ನ ಹಚ್ತಾರೆ. ಮತ್ತೆ ಮಾರನೇ ದಿನ ದೇವಸ್ಥಾನದಲ್ಲಿ ಕೆಳಗಡೆ ದೇವಿರಮ್ಮನವರ ದೇವಸ್ಥಾನದಲ್ಲಿ ಉಡುಗೆ ಕಾರ್ಯಕ್ರಮ ಇದೆ. ಅದು ಎಂಟೂವರೆಗೆ ಬಾಗಿಲು ತೆಗೆಯೋದು ಕಾರ್ಯಕ್ರಮ ಅಂತ ಇದೆ.
ಬೆಳಗ್ಗೆ ಎಂಟೂವರೆಗೆ ಅದು ಏನು ದೇವರು ಗಾಡಿ ರೂಪದಲ್ಲಿ ಬಂದು ದೇವಸ್ಥಾನನ ಪ್ರವೇಶ ಮಾಡ್ತಾರೆ ಅಂತ ಒಂದು ಪ್ರತೀತಿ ಇದೆ. ಆ ಒಂದು ಪೂಜಾ ಕೈಂಕರ್ಯಗಳು ಅವತ್ತು ನಡೀತಾ ಇದೆ. ಏನು ಇಪ್ಪತ್ತ ಒಂದನೇ ತಾರೀಕು ಬೆಳಗ್ಗೆ ಎಂಟೂವರೆಗೆ ಮಂಗಳವಾರ. ಆಮೇಲೆ ಅದೇ ದಿನ ಸಂಜೆ ಎಣ್ಣೆ ಬೆಣ್ಣೆ ಬಟ್ಟೆ ಸುಡೋದು ಅಂತ ಹೇಳಿ ಇದೆ. ಹರಕೆ ರೂಪದಲ್ಲಿ ಬಂದಂತಹ ಬೆಣ್ಣೆ ಬಟ್ಟೆಗಳನ್ನು ದೇವತೆ ಮುಂದೆನೆ ಸು ಅದನ್ನು ಸುಟ್ಟು ಅದರ ಕರಿಯನ್ನು ಪ್ರಸಾದದ ರೂಪದಲ್ಲಿ ನಾವು ಬಂದಂತಹ ಭಕ್ತರಿಗೆ ಅದನ್ನು ಕೊಡೋದೊಂದು ನಡ್ಕೊಂಡು ಬಂದಿರೋದೊಂದು ಪದ್ಧತಿ, ಅದನ್ನು ನಾವು ಮಾಡ್ತಾ ಇದ್ದೀವಿ. ಮತ್ತು ಇಪ್ಪತ್ತ ಎರಡನೇ ತಾರೀಕು ಬೆಳಗ್ಗೆಯಿಂದ ಮಹಾಮಂಗಳಾರತಿ, ಇತರೆ ಪೂಜೆಗಳಿರುತ್ತೆ, ದೇವತೆಗೆ ದೇವರ ದರ್ಶನ ಇರುತ್ತೆ. ಮತ್ತು ಸಂಜೆ ಕೆಂಡಹಾಯದ ಒಂದು ಕುಂಡ ಇದೆ, ಅದರದ್ದು ಒಂದು ಪೂಜೆ, ಅದಕ್ಕೆ ಹೋಮ ಎಲ್ಲ ಇರುತ್ತೆ. ಆಮೇಲೆ ಬೆಳಗಿನ ಜಾವ ಕೆಂಡಹಾಯದ ಒಂದು ನಾಲ್ಕು ಗಂಟೆಗೆ ಕೆಂಡಹಾಯ ಕಾರ್ಯಕ್ರಮ ಇಪ್ಪತ್ತ ನಾಲ್ಕನೇ ಇಪ್ಪತ್ತ್ಮೂರನೇ ತಾರೀಕು ಬೆಳಗ್ಗೆಗೆ. ಈ ರೀತಿ ಒಂದು ಇದು ಹಮ್ಮಿಕೊಂಡಿದ್ದೀವಿ ನಾವು. ಈ ಈ ನಮ್ಮ ನಮ್ಮ ನಿಮ್ಮ ಒಂದು ಏನು ಈ ಇದು ಪ್ರೆಸ್ ಮೀಟ್ ಇದೆಯಲ್ಲ, ಇದನ್ನ ನಾವು ಜಿಲ್ಲಾಡಳಿತದೊಟ್ಟಿಗೆ ಇದು ಮಾಡ್ಕೊಂಡಾಗಲೇ ನಾವು ಮಾಡಬೇಕು ಅಂತಿತ್ತು. ಅಷ್ಟೊತ್ತಿಗೆ ಏನಾಯಿತು, ನಮ್ಮ ಕಮಿಟಿಯ ಒಬ್ಬರು ಉಪಾಧ್ಯಕ್ಷರಿಗೆ ಸ್ವಲ್ಪ ಆರೋಗ್ಯದಲ್ಲಿ ಏರುಪೇರಾಗಿ ಸೀರಿಯಸ್ ಆದರು. ನಿನ್ನೆ ಅವರು ದೈವಾನುಗ್ರಹನಾದರು. ಹಾಗಾಗಿ ನಮಗೆ ಬರೋದಕ್ಕೆ ನಿಮ್ಮ ಇದನ್ನ ಸ್ವಲ್ಪ ಲೇಟ್ ಆಯಿತು. ನೆಕ್ಸ್ಟ್ ಬರೋ ವರ್ಷದಿಂದ ನಾವು ಏನು ನಾವು ಕಮಿಟಿ ಮತ್ತು ಗ್ರಾಮಸ್ಥರು ಏನು ತೀರ್ಮಾನ ಮಾಡಿ ಮಾಡ್ತೀವಲ್ಲ, ಅವಾಗಲೇ ನಿಮ್ಮನ್ನ ಒಂದು ಇದು ಮಾಡಿಬಿಟ್ಟು ಇದೇ ಜಾಗದಲ್ಲಿ ಒಂದು ಪ್ರೆಸ್ ಮೀಟ್ ಮಾಡೋದು ಅಂತ ಹೇಳಿ ಈಗ ಡಿಸೈಡ್ ಮಾಡ್ಕೊಂಡಿದ್ದೀವಿ. ಈ ಹಿಂದೆಯಿಂದನೂ ನಿಮ್ದೆಲ್ಲ ಸಹಕಾರ ತುಂಬ ಇದೆ. ನಮ್ಮದು ಏನು ದೇವಸ್ಥಾನ ಅಭಿವೃದ್ಧಿ ಆಗಿದೆ, ಆ ಅಭಿವೃದ್ಧಿಗೆ ನೀವೆಲ್ಲ ಅದನ್ನ ಏನು ಮಾಡಿದೀವಿ ಅಂತೇಳಿ ಅದನ್ನು ಜನಗಳಿಗೆ ತೋರಿಸಿದ್ರಿಂದನೇ ಜನಗಳಿಗೆ ಗೊತ್ತಾಗ್ತಾ ಇರೋದು ಏನೋ ದೇವಸ್ಥಾನ ಎಷ್ಟು ಅಭಿವೃದ್ಧಿ ಆಗಿದೆ ಅಂತೇಳಿ. ಮುಂದೆನೂ ಕೂಡ ನೀವು ನಮ್ಮ ಜೊತೆ ಇರ್ತೀರಂತ ಆಶ ಆಶಿಸ್ಕೊಂಡು ಎರಡು ಮಾತನ್ನು ಮುಗಿಸ್ತಾ ಇದ್ದೀನಿ.
ಸುದ್ದಿಗೋಷ್ಠಿಯಲ್ಲಿ ದಿನೇಶ್, ಬಸವರಾಜೇಗೌಡ, ನಿಂಗೇಗೌಡ, ಸುನಿಲ್, ಹರೀಶ್, ಸಂದೀಪ್ ಉಪಸ್ಥಿತರಿದ್ದರು.